Doctor K Sudhakar ಸದ್ಯ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ. ಯಂಗ್ ಅಂಡ್ ಎನರ್ಜೆಟಿಕ್ ರಾಜಕಾರಣಿ ಅಂತಾನೆ ಸುಧಾಕರ್ ತಮ್ಮ ಭಾಗದಲ್ಲಿ ಹೆಸರು ಮಾಡಿದವರು. ಕಾಂಗ್ರೆಸ್ನಿಂದ ಬಿಜೆಪಿ ಹೋಗಿ ಅಲ್ಲಿ ಮಂತ್ರಿಯಾಗಿ ಇಂದು ದೊಡ್ಡ ಮಟ್ಟದ ನಾಯಕ ಎನಿಸಿಕೊಂಡಿದ್ದಾರೆ. ಕೋಟಿ ಕೋಟಿ ಆಸ್ತಿ ಮಾಡಿದ್ದಾರೆ. ಹಾಗಾದ್ರೆ ಈ ಸುಧಾಕರ್ ಯಾರು? ಇವರ ಹಿನ್ನೆಲೆ ಏನು? ಎಷ್ಟು ಕೋಟಿ ಆಸ್ತಿ ಇದೆ? ಹೆಂಡತಿ ಮಕ್ಕಳು ಯಾರು ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಇಪ್ಪತ್ತೇಳು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಜನಿಸಿದ ಸುಧಾಕರ್ ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಚಿಕ್ಕಬಳ್ಳಾಪುರದಲ್ಲೇ ಒಂದರಿಂದ ಹತ್ತನೇ ತರಗತಿ ಓದಿದ ಸುಧಾಕರ್ ಪಿಯುಸಿ ಶಿಕ್ಷಣವನ್ನ ಕೂಡ ಚಿಕ್ಕಬಳ್ಳಾಪುರದಲ್ಲೇ ಪಡೆದರು. ನಂತರ ಡಾಕ್ಟರ್ ಆಗೋ ಕನಸು ಹೊಂದಿದ್ದ ಸುಧಾಕರ್ ಪಿಯುಸಿ ನಂತರ ಮೆಡಿಕಲ್ ಕಾಲೇಜ್ಗೆ ಸೇರಿಕೊಂಡ್ರು. ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರರಲ್ಲಿ ತುಮಕೂರಿನ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ನಿಂದ ಎಂಬಿಬಿಎಸ್ ಪದವಿಯನ್ನ ಪಡ್ಕೊಂಡ್ರು. ಓದಿದ ಬಳಿಕ ಡಾಕ್ಟರ್ ಕೆಲಸದಲ್ಲಿ ತೊಡಗಿಕೊಂಡಿದ್ದ ಸುಧಾಕರ್ ರಾಜಕೀಯಕ್ಕೆ ಬಂದಿದ್ ಹೇಗೆ ಅಂದ್ರೆ, ಸುಧಾಕರ್ ತಂದೆ ಕೇಶವ ರೆಡ್ಡಿ ಮೊದಲಿನಿಂದಲೂ ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡವರು. ಅಷ್ಟೇ ಅಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರು ಕೂಡ ಆಗಿದ್ರು. ಇಂಥವರ ಮಗನಾಗಿದ್ದ ಸುಧಾಕರ್ ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ರು ಕೂಡ ರಾಜಕೀಯಕ್ಕೆ ಸೇರ್ಬೇಕೆಂಬ ಆಸೆ ಬೆಳೀತು. ಡಾಕ್ಟರ್ ಕೆಲಸ ಮಾಡುತ್ತಲೇ ತಂದೆ ಜೊತೆಗೆ ಜನರ ನಡುವೆ ಗುರುತಿಸಿಕೊಂಡ್ರು. ತಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟಿಸೋಕೆ ಶುರು ಮಾಡಿದ್ರು. ಇದೇ ಟೈಮ್ನಲ್ಲಿ ಇವರಿಗೆ ದೊಡ್ಡವರ ಆಶೀರ್ವಾದ ಸಿಕ್ಕಿದ್ದು ಕರ್ನಾಟಕದ ಧೀಮಂತ ನಾಯಕ ಎಸ್ ಎಂ ಕೃಷ್ಣ ಅವರಿಂದ. ತಂದೆ ಜೊತೆಗೆ ಯುವ ನಾಯಕರಾಗಿದ್ದ ಸುಧಾಕರ್ ಇಂದು ದೊಡ್ಡ ಮಟ್ಟದಲ್ಲಿ ಬೆಳೆಯೋಕೆ ಕಾರಣನೇ ಎಸ್ ಎಂ ಕೃಷ್ಣ. ಸುಧಾಕರ್ ಕೂಡ ಸಾಕಷ್ಟು ಬಾರಿ ಎಸ್ ಎಂ ಕೃಷ್ಣ ಅವರನ್ನ ತಮ್ಮ ಗಾಡ್ ಫಾದರ್ ಅಂತಾನೆ ಹೇಳಿಕೊಂಡಿದ್ದಾರೆ. ಹೀಗೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಸುಧಾಕರ್ಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೇ ದೊಡ್ಡ ಸವಾಲಿತ್ತು. ಸುಧಾಕರ್ ಕಾಂಗ್ರೆಸ್ನಲ್ಲಿ ಇರುವಾಗಲೇ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದಿಂದ ಪ್ರಭಾವಿ ಬಚ್ಚೇಗೌಡ ಶಾಸಕರಾಗಿದ್ರು. ಆದರೂ ಸುಧಾಕರ್ರನ್ನ ನಂಬಿದ್ದ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹದಿಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಡ್ತು. ತಮ್ಮ ಮೊದಲ ಚುನಾವಣೆಯಲ್ಲಿ ಸುಧಾಕರ್ ಪ್ರತಿಸ್ಪರ್ಧಿ ಜೆಡಿಎಸ್ ಪಕ್ಷದಿಂದ ಶಾಸಕರಾಗಿದ್ದ ಕೆಪಿ ಬಚ್ಚೇಗೌಡ ಅವರನ್ನ ಮಣಿಸಿ ಶಾಸಕರಾದರು. ಸುಧಾಕರ್ ಬರೋಬ್ಬರಿ ಎಪ್ಪತ್ನಾಲ್ಕು ಸಾವಿರ ಮತಗಳನ್ನ ಪಡೆದು ಐವತ್ತೊಂಬತ್ತು ಸಾವಿರ ಮತಗಳನ್ನ ಪಡೆದ ಬಚ್ಚೇಗೌಡರನ್ನ ಹದಿನೈದು ಸಾವಿರ ಮತಗಳ ಅಂತರದಿಂದ ಸೋಲಿಸಿದ್ರು. ಮೊದಲ ಚುನಾವಣೆ ಗೆದ್ದ ಬಳಿಕ ಸುಧಾಕರ್ ಇಡೀ ಕ್ಷೇತ್ರವನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ್ರು. ಜೆಡಿಎಸ್ನ ಭದ್ರಕೋಟೆಯಾಗಿದ್ದ ಚಿಕ್ಕಬಳ್ಳಾಪುರದಲ್ಲಿ ತಮ್ಮ ಪವರ್ ತೋರಿಸೋಕೆ ಶುರು ಮಾಡಿದ್ರು. ಮತದಾರರ ಮನಸ್ಸಿನಲ್ಲಿ ತಾವು ದೊಡ್ಡ ನಾಯಕನಾಗಿ ಬೆಳೆಬೇಕು ಅಂದುಕೊಂಡ್ರು. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರ ನೆಚ್ಚಿನ ಶಾಸಕರು ಕೂಡ ಆದ್ರು. ಇದೇ ವರ್ಚಸ್ಸಿನಲ್ಲೇ ಸುಧಾಕರ್ಗೆ ಮತ್ತೊಮ್ಮೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ನಿಂದಲೇ ವಿಧಾನಸಭೆ ಚುನಾವಣೆಯ ಟಿಕೆಟ್ ಸಿಕ್ತು. ಎರಡನೇ ಬಾರಿ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದ K Sudhakar ಕೆಪಿ ಬಚ್ಚೇಗೌಡರನ್ನ ಎರಡನೇ ಬಾರಿ ಕೂಡ ಮೂವತ್ತು ಸಾವಿರ ಮತಗಳ ಅಂತರದಿಂದ ಸೋಲಿಸಿದ್ರು. ಈ ಗೆಲುವಿನೊಂದಿಗೆ ಸುಧಾಕರ್ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಮೊದಲ ಶಾಸಕ ಎಂಬ ದಾಖಲೆಗೂ ಪಾತ್ರರಾದರು.
ಹೀಗೆ ಎರಡನೇ ಬಾರಿ ಶಾಸಕರಾಗಿದ್ದ ಸುಧಾಕರ್ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಪಕ್ಷದಲ್ಲಿ ಮಂತ್ರಿ ಸ್ಥಾನ ಬಯಸಿದ್ರು. ಆದ್ರೆ ಇವರಿಗೆ ಕೊಟ್ಟಿರಲಿಲ್ಲ. ಇದೇ ಟೈಮ್ನಲ್ಲಿ ಹದಿನೇಳು ಶಾಸಕರ ಜೊತೆ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರೋಕೆ ಮುಂದಾದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ದೊಡ್ಡ ರಾಜಕೀಯ ಬೆಳವಣಿಗೆಯಲ್ಲಿ ಸುಧಾಕರ್ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಸೇರ್ಕೊಂಡ್ರು. ಆಗ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಗೆದ್ದು ಯಡಿಯೂರಪ್ಪ ಸಿಎಂ ಮಾಡುವಲ್ಲಿ ಯಶಸ್ವಿಯಾದ್ರು. ಕಾಂಗ್ರೆಸ್ ತೊರೆದು ಆಪರೇಷನ್ ಕಮಲದ ಮೂಲಕ ಬಿಜೆಪಿ ಸೇರಿದ ಸುಧಾಕರ್ ಅಂದು ನಡೆದ ಮರು ಚುನಾವಣೆಯಲ್ಲಿ ಎಂಬತ್ನಾಲ್ಕು ಸಾವಿರ ಮತಗಳನ್ನ ಪಡೆದು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಎಂ ಆಂಜನಪ್ಪ ಅವರನ್ನ ಸೋಲಿಸಿದ್ರು. ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಪತನಕ್ಕೆ ಕಾರಣವಾಗಿದ್ದ ಹದಿನೇಳು ಶಾಸಕರಲ್ಲಿ ಸುಧಾಕರ್ ಕೂಡ ಒಬ್ರು. ಮೂವತ್ನಾಲ್ಕು ಸಾವಿರ ಮತಗಳಿಂದ ಗೆದ್ದಿದ್ದ doctor K Sudhakar B S Yediyurappa ನೇತೃತ್ವದ ಬಿಜೆಪಿ ಸರ್ಕಾರದಲ್ಲಿ ಆರೋಗ್ಯ ಸಚಿವರಾದರು. ಬಿಎಸ್ ಯಡಿಯೂರಪ್ಪ ಸಚಿವ ಸಂಪುಟ ಸಭೆಯಲ್ಲಿ ಅತ್ಯಂತ ಕಿರಿಯ ಕ್ಯಾಬಿನೆಟ್ ಸಚಿವರಾಗಿದ್ರು. ಡಾಕ್ಟರ್ K Sudhakar ಸಚಿವರಾಗಿ ಅಧಿಕಾರ ವಹಿಸಿಕೊಂಡಾಗ ಕೇವಲ ನಲವತ್ತಾರು ವರ್ಷ ವಯಸ್ಸಾಗಿತ್ತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜೊತೆಗೆ ವೈದ್ಯಕೀಯ ಶಿಕ್ಷಣ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ರು. ಕರ್ನಾಟಕದಲ್ಲಿ ಕೊರೋನಾ ಸಾಂಕ್ರಾಮಿಕ ಸಮಯದಲ್ಲಿ ಅವರು ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿದ್ದ ಬಿ ಶ್ರೀರಾಮುಲು ಮತ್ತು ಇತರರ ಜೊತೆಗೆ ಕರ್ನಾಟಕದ ಕೋವಿಡ್ ಪ್ರಕ್ರಿಯೆ ತಂಡದ ಭಾಗವಾಗಿ ಕೆಲಸ ಮಾಡಿದರು. ಆದ್ರೆ ಕೋವಿಡ್ ಸಂದರ್ಭದಲ್ಲಿ ಕೋಟಿ ಕೋಟಿ ಲೂಟಿ ಮಾಡಿದ ಆರೋಪ ಇವ್ರ ಮೇಲಿದೆ. ಇಷ್ಟೇ ಅಲ್ಲ, ಮಂತ್ರಿಯಾಗಿದ್ದ ವೇಳೆ ತಮ್ಮ ಕ್ಷೇತ್ರ ಚಿಕ್ಕಬಳ್ಳಾಪುರವನ್ನ ಸಿಂಗಾಪುರ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಅದ್ಯಾವುದು ಕೂಡ ನೆರವೇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪ ರಾಜೀನಾಮೆ ಬಳಿಕ ಸುಧಾಕರ್ ಬೊಮ್ಮಾಯಿ ಸಿಎಂ ಆದಾಗಲೂ ಕೂಡ ಮಂತ್ರಿಯಾಗಿದ್ರು. ಇದೇ ವರ್ಚಸ್ಸು ಹಾಗೂ ಪವರ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಬಿಜೆಪಿಯಿಂದಲೇ ಸ್ಪರ್ಧೆ ಮಾಡಿದ್ರು. ಆಗ ಇವರಿಗೆ ಎದುರಾಗಿದ್ದು ಮೊದಲ ಬಾರಿ ಕಾಂಗ್ರೆಸ್ನಿಂದ ಚುನಾವಣೆಗೆ ನಿಂತಿದ್ದ ಪ್ರದೀಪ್ ಈಶ್ವರ್. ಈ ನಾಲ್ಕನೇ ಬಾರಿಯ ಚುನಾವಣೆಯಲ್ಲಿ ಸುಧಾಕರ್ಗೆ ದೊಡ್ಡ ಶಾಕ್ ಆದಿತ್ತು. ಮಂತ್ರಿ ಆಗಿದ್ದವರು ಕೂಡ ಕಾಂಗ್ರೆಸ್ನ ಪ್ರದೀಪ್ ಈಶ್ವರ್ ವಿರುದ್ಧ ಶಾಕಿಂಗ್ ಸೋಲು ಎದುರಿಸಬೇಕಾಗಿತ್ತು. ಈ ಸೋಲು ಸುಧಾಕರ್ಗೆ ದೊಡ್ಡ ಅವಮಾನ ಆಯ್ತು. ಮಂತ್ರಿ ಆಗಿದ್ರು ಸೋತೆನಲ್ಲ ಅನ್ನೋ ನೋವು ಅವರನ್ನ ಕಾಡ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಸುಧಾಕರ್ ಪಟ್ಟು ಹಿಡಿದು ಬಿಜೆಪಿಯಿಂದ ಟಿಕೆಟ್ ಪಡೆದ್ರು. ಕೋವಿಡ್ ಹಗರಣದ ಆರೋಪ ಇವರ ಮೇಲೆ ಇದ್ದಿದ್ರಿಂದ ಇವರಿಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಕೊನೆ ಟೈಮ್ನಲ್ಲಿ ಟಿಕೆಟ್ ಪಡೆದು ಕಾಂಗ್ರೆಸ್ನ ರಕ್ಷಾರಾಮಯ್ಯ ವಿರುದ್ಧ ಗೆದ್ದು ಈಗ ಸುಧಾಕರ್ ಸಂಸದರಾಗಿದ್ದಾರೆ. ಸದ್ಯ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾಗಿರೋ ಸುಧಾಕರ್ ಆಸ್ತಿ ಮೌಲ್ಯ ಮೂವತ್ಮೂರು ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಇವರಿಗೆ ಇಪ್ಪತ್ತು ಕೋಟಿಯಷ್ಟು ಸಾಲ ಇದೆ ಅಂತ ಕಳೆದ ಚುನಾವಣೆಯಲ್ಲಿ ಹೇಳಿಕೊಂಡಿದ್ರು. ಸುಧಾಕರ್ ಪತ್ನಿ ಹೆಸರು ಪ್ರೀತಿ. ಇವರು ಕೂಡ ವೃತ್ತಿಯಲ್ಲಿ ಡೆಂಟಲ್ ಡಾಕ್ಟರ್ ಆಗಿದ್ದಾರೆ. ಈ ದಂಪತಿಗಳಿಗೆ ಮೂವರು ಮಕ್ಕಳಿದ್ದಾರೆ. ಹೀಗೆ ತಮ್ಮ ತಂದೆಯ ಮುಖಾಂತರ ರಾಜಕೀಯದಲ್ಲಿ ಬೆಳೆದ ಸುಧಾಕರ್ ಇಂದು ದೊಡ್ಡ ನಾಯಕ ಎನಿಸಿಕೊಂಡಿದ್ದಾರೆ. ಕೋಟಿ ಕೋಟಿ ಆಸ್ತಿ ಸಂಪಾದಿಸಿದ್ದಾರೆ. ಈಗ ಸಂಸದರಾಗಿದ್ರು ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಯುದ್ಧಕ್ಕೆ ನಿಂತಿದ್ದಾರೆ. ವಿಜೇಂದ್ರ ತಮ್ಮನ್ನ ರಾಜಕೀಯವಾಗಿ ಮುಗಿಸಲು ಯತ್ನಿಸುತ್ತಿದ್ದಾರೆ ಅಂತ ಸಿಟ್ಟಿಗೆದ್ದಿದ್ದಾರೆ.